ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಪುನಃ ರಾವಣನು ಸೀತೆಯನ್ನೆತ್ತಿಕೊಂಡು ಹೋದುದು. ವೇಗದಿಂದ ಹೋಗುತ್ತಿರುವಾಗ ಸೀತೆಯು ತನ್ನ ಆಭರಣಗಳನ್ನು ಪುಷ್ಪ ಮಾಲಿಕೆಗಳನ್ನು ಕೆಳಕ್ಕೆ ಬಿಸುಟುದು. ಲೋಕವೆಲ್ಲವೂ ಅದರಿಂದ ಕ್ಷೋಭೆ ಹೊಂದಿದುದು ಎಂಬ ಐವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಆಗ ರಾವಣನು ಅರ್ಧ ಪ್ರಾಣದಿಂದ ರಾಮಾಶ್ರಮದ ಸಮೀಪದಲ್ಲಿ ಬಿದ್ದು ನರಳುತ್ತಿರುವ ಜಟಾಯುವನ್ನು ಸಂತೋಷದಿಂದ ನೋಡುತ್ತಿದ್ದನು. ಇತ್ತಲಾಗಿ ಚಂದ್ರಮುಖಿಯಾದ ಸೀತೆಯಾದರೂ ರಾವಣನಿಂದ ಹತನಾಗಿ ಬಿದ್ದ ಜಟಾಯುವನ್ನು ನೋಡಿ ದುಃಖದಿಂದ ಗೋಳಿಡುತ್ತಿದ್ದಳು. ಶಸ್ತ್ರದಿಂದ ಹತನಾಗಿ ಬಿದ್ದು ಪ್ರಾಣ ಸಂಕಟದಿಂದ ನರಳುತ್ತಿರುವ ಆ ಗೃಧ್ರರಾಜನನ್ನು ಬಾರಿ ಬಾರಿಗೂ ಕೈಯಿಂದ ಸವರಿ ಅಲಂಗಿಸಿಕೊಂಡು ಪ್ರಲಾಪಿಸುತ್ತಾ, ಆಹಾ, ಲೋಕದಲ್ಲಿ ಮನುಷ್ಯರಿಗೆ ಎವೆ ದುಡಿಯುವುದು, ಪಕ್ಷಿಯ ಕೂಗುಗಳು ಮುಂತಾದ ನಿಮಿತ್ತಗಳು ಮುಂದೆ ಬರಬಹುದಾದ ಸುಖ ದುಃಖಗಳನ್ನು ಸೂಚಿಸುವವೆಂದು ಶಾಸ್ತ್ರ ಪ್ರಮಾಣ ಉಂಟಲ್ಲವೇ? ಹೀಗಿರುವಾಗಲೂ ಈಗ ನನಗುಂಟಾಗಿರುವ ಮಹಾವ್ಯಸನವನ್ನು ರಾಮನು ತಿಳಿಯಲಾರದೆ ಹೋದನೆ. ಆ ರಾಮ, ಈಗ ನನಗುಂಟಾಗಿರುವ ಮಹಾವ್ಯಸನವನ್ನು ಸೂಚಿಸತಕ್ಕ ದುರ್ನಿಮಿತ್ತಗಳು ಒಂದಾದರೂ ನಿನಗೆ ಕಾಣಲಿಲ್ಲವೇ? ಇಲ್ಲಿನ ಮೃಗಪಕ್ಷಿಗಳು ನನಗಾಗಿ ರಾಮನ ಬಳಿಗೆ ಓಡುತ್ತಿರುವವಲ್ಲ. ಅಯ್ಯೋ, ನನ್ನನ್ನು ರಕ್ಷಿಸುವುದಕ್ಕಾಗಿ ಬಂದ ಈ ಪಕ್ಷಿರಾಜನು ಕೂಡ ತನ್ನನ್ನ ದೌರ್ಭಾಗ್ಯದಿಂದ ಪಾಪಿಯಾದ ಈ ರಾವಣನ ಕೈಯಲ್ಲಿ ಹತನಾಗಿ ಭೂಮಿಯಲ್ಲಿ ಬಿದ್ದಿರುವನು. ಆ ರಾಮ, ನನ್ನನ್ನು ರಕ್ಷಿಸು ಎಂದು ನಾನಾ ವಿಧವಾಗಿ ಕೂಗಿಕೊಂಡು ಭಯದಿಂದ ನಡುಗುತ್ತಾ ಎದುರಿಗೆ ನಿಂತವರನ್ನು ಕೂಗಿ ಮೊರೆಯಿಡುವಂತೆ ಮೊರೆಯಿಡುತ್ತಿದ್ದಳು. ಕೆದರಿದ ಪುಷ್ಪಾಭರಣವುಳ್ಳವಳಾಗಿ ದಿಕ್ಕಿಲ್ಲದವಳಂತೆ ಗೋಳಿಡುತ್ತಿರುವ ಸೀತೆಯನ್ನು ನೋಡಿ ರಾವಣನು ವೇಗದಿಂದ ಅವಳ ಬಳಿಗೆ ಓಡಿಬಂದು ಯಮನಂತೆ ಘೋರ ರೂಪವುಳ್ಳವನಾಗಿ ಸೀತೆಯ ಸಮೀಪದಲ್ಲಿ ನಿಂತನು. ವನಲತೆಯಂತೆ ಅಲ್ಲಲ್ಲಿ ಇರುವ ಮರಗಳನ್ನಪ್ಪಿಕೊಂಡು ಆಗಾಗ ನೆಲದ ಮೇಲೆ ಬಿದ್ದು ಹೊರಳುತ್ತಾ ಅನಾಥಳಾಗಿ ರಾಮ ರಾಮ ಎಂದು ಪ್ರಲಾಪಿಸುತ್ತಿರುವ ಆ ಸೀತೆಯನ್ನು ಕುರಿತು, ಎಲೆ ಸೀತೆ, ಬಿಡು ಬಿಡು ಎಂದು ಹೇಳಿ ಬಾರಿ ಬಾರಿಗೂ ತಡೆಯುತ್ತಾ ಕೊನೆಗೆ ತನ್ನ ಪ್ರಾಣನಾಶಕ್ಕಾಗಿ ಆಕೆಯ ತುರುಬಿಗೆ ಕೈ ಹಾಕಿದನು. ಹೀಗೆ ರಾವಣನು ಸೀತೆಗೆ ಉಂಟು ಮಾಡುತ್ತಿರುವ ಭಂಗವನ್ನು ನೋಡಿ ಚರಾಚರಾತ್ಮಕವಾದ ಸಮಸ್ತ ಪ್ರಪಂಚವು ಸ್ವಾಭಾವಿಕ ಸ್ಥಿತಿಯನ್ನು ಬಿಟ್ಟು ವಿಕಾರ ಹೊಂದಿದಂತಾಯಿತು. ಸಮಸ್ತ ಲೋಕವು ಅಜ್ಞಾನಾಂಧಕಾರದಿಂದ ಮುಚ್ಚಿ ಕತ್ತಲೆ ಕವಿದಂತಾಯಿತು. ಗಾಳಿಯ ಚಲನವೇ ನಿಂತು ಹೋಯಿತು.
ಸೂರ್ಯನು ಕಾಂತಿಹೀನನಾದನು. ಹೀಗೆ ರಾವಣನು ಸೀತೆಯ ತಲೆಯ ಮೇಲೆ ಕೈಯಿಟ್ಟುದನ್ನು ಆಗ ಚತುರ್ಮುಖ ಬ್ರಹ್ಮನು ತನ್ನ ದಿವ್ಯ ಚಕ್ಷಸ್ಸಿನಿಂದ ನೋಡಿ ಸಂತೋಷದಿಂದ, ಭಲೆ, ಈಗಲೀಗ ನಮ್ಮ ಕಾರ್ಯವು ಕೈಗೂಡಿತು, ಅಥವಾ ಇನ್ನು ನಮ್ಮ ಕಾರ್ಯವಾಯಿತೆಂದೇ ಹೇಳಬೇಕು ಎಂದು ಹೇಳಿಕೊಳ್ಳುತ್ತಿದ್ದನು. ದಂಡಕಾರಣ್ಯದಲ್ಲಿದ್ದ ಮಹರ್ಷಿಗಳೆಲ್ಲರೂ ಸಂತೋಷದಿಂದಲೂ ದುಃಖದಿಂದಲೂ ಪರವಶರಾಗಿದ್ದರು. ಸೀತೆಗುಂಟಾದ ಭಂಗವನ್ನು ನೋಡಿ ಅವರ ಮನಸ್ಸಿನಲ್ಲಿ ದುಃಖವು, ಲೋಕಕಂಟಕನಾದ ರಾವಣನಿಗೆ ಕೊನೆಗಾಲವು ಸಮೀಪಿಸಿತೆಂಬ ಸಂತೋಷವು ಸಮವಾಗಿ ನೆಲೆಗೊಂಡಿತು. ಇತ್ತಲಾಗಿ ಹಾ ರಾಮ, ಹಾ ಲಕ್ಷ್ಮಣ ಎಂದು ಸೀತೆಯು ಪ್ರಲಾಪಿಸುತ್ತಿರುವಾಗಲೇ ರಾವಣನು ಆಕೆಯನ್ನೆತ್ತಿಕೊಂಡು ಅಂತರಿಕ್ಷಕ್ಕೆ ಹಾರಿದನು. ಸ್ವರ್ಣಾಭರಣದಂತೆ ಹೊಳೆಯುವ ಮೈಯುಳ್ಳವಳಾಗಿ ಹೊಂಬಣ್ಣವಾದ ಪಟ್ಟೆ ಮಡಿಯನ್ನುಟ್ಟಿದ್ದ ಆ ರಾಜಕುಮಾರಿಯು ರಾವಣನ ಸಮೀಪದಲ್ಲಿರುವಾಗ ಕಾಳ ಮೇಘದಲ್ಲಿ ಥಳಥಳಿಸುವ ಮಿಂಚಿನಂತೆ ತೋರುತ್ತಿದ್ದಳು. ಆ ಸೀತೆಯು ಧರಿಸಿದ್ದ ಹೊಂಬಣ್ಣದ ಬಟ್ಟೆಯು ಆಗಾಗ ಗಾಳಿಗೆ ಹಾರಿ ರಾವಣನ ಮೈಮೇಲೆ ಬೀಳುತ್ತಿರಲು ರಾವಣನು ಅಗ್ನಿಜ್ವಾಲೆಯಿಂದ ಆವರಿಸಲ್ಪಟ್ಟ ಪರ್ವತದಂತೆ ತೋರುತ್ತಿದ್ದನು. ಮಂಗಳಾಂಗಿಯಾದ ಆ ಸೀತೆಯ ದೇಹದಲ್ಲಿ ಧರಿಸಿದ್ದ ಪಟ್ಟೆ ಮಡಿಯು ಆಕಾಶದಲ್ಲಿ ಗಾಳಿಯಿಂದ ಚಲಿಸುತ್ತಿರುವಾಗ ಅದರ ಕಾಂತಿಯಿಂದ ರಾವಣನು ಸೂರ್ಯಕಾಂತಿಯಿಂದ ಕೂಡಿದ ರಕ್ತ ಮೇಘದಂತೆ ತೋರುತ್ತಿದ್ದನು. ಆ ಸೀತೆಯು ರಾವಣನ ತೊಡೆಯಲ್ಲಿ ಸಿಕ್ಕಿ ನರಳುತ್ತಿರುವಾಗ ಎಸಳಾದ ಮೂಗುಳ್ಳ ಆಕೆಯ ಮುಖವು ರಾಮ ವಿಯೋಗದಿಂದ ಕೇವಲ ಕಾಂತಿಹೀನವಾಗಿ ನಾಳವಿಲ್ಲದ ಕಮಲದಂತೆ ಕಾಣುತ್ತಿತ್ತು. ಅಂದವಾದ ನೆತ್ತಿಯಿಂದಲೂ ನುಣುಪಾದ ಕೂದಲಿನಿಂದಲೂ ಸ್ವಚ್ಛವಾಗಿ ಹೊಳೆಯುವ ಬಿಳಿ ಹಲ್ಲುಗಳಿಂದಲೂ ಕೂಡಿ ಪದ್ಮಗರ್ಭದಂತೆ ಹೊಳೆಯುತ್ತಿದ್ದ ಕಂದು ಕುಂದಿಲ್ಲದ ಆಕೆಯ ಮುಖವು ರಾವಣನ ತೊಡೆಯ ಮೇಲೆ ಕಾಲಮೇಘದ ನಡುವೆ ಉದಿಸಿ ಬಂದ ಚಂದ್ರನಂತೆ ತೋರುತ್ತಿತ್ತು. ಎಸಳಾದ ಮೂಗಿನಿಂದಲೂ ಅಂದವಾದ ತುಟಿಯಿಂದಲೂ ಸುವರ್ಣ ಛಾಯೆಯಿಂದಲೂ ಕೂಡಿದ ಅವಳ ಮುಖವು ಚಂದ್ರನಂತೆ ಪ್ರಿಯದರ್ಶನವುಳ್ಳದಾಗಿದ್ದರೂ ರಾಮ ವಿಯೋಗವನ್ನು ಹೊಂದಿ ರಾವಣನ ಕೈಗೆ ಸಿಕ್ಕಿ ಎಡಬಿಡದೆ ಕಣ್ಣೀರು ಸುರಿಸಿ ಅಳುತ್ತಿರುವಾಗ ಹಗಲಲ್ಲಿ ಹುಟ್ಟಿ ಬಂದ ಪ್ರತಿಚಂದ್ರನಂತೆ ಕೇವಲ ಕಾಂತಿಹೀನವಾಗಿದ್ದಿತು. ಸ್ವರ್ಣ ಛಾಯೆಯುಳ್ಳ ಸೀತೆಯು ಕಪ್ಪು ಮೈಯುಳ್ಳ ರಾವಣನ ಪಕ್ಕದಲ್ಲಿರುವಾಗ ನೀಲಮಣಿಗಳಿಂದ ಸುತ್ತಿದ ಚಿನ್ನದ ಡಾಬಿನಂತಿದ್ದಳು. ತಾವರೆಯ ಹೂವಿನಂತೆ ಗೌರವರ್ಣದ ನಡುವೆ ಕಾಣಿಸುವ ಮಿಂಚಿನಂತೆ ಆಭರಣ ಕಾಂತಿಗಳೊಡನೆ ಪ್ರಕಾಶಿಸುತ್ತಿದ್ದಳು. ಚಿಗುರಿನಂತೆ ಎಳೆಗೆಂಪು ಬಣ್ಣವುಳ್ಳ ಆ ವಿದೇಹ ಪುತ್ರಿಯು ಆನೆಯನ್ನು ಚಿನ್ನದ ಸರಪಣಿಯಿಂದ ಅಲಂಕರಿಸಿದಂತೆ ಕಪ್ಪಾದ ಆ ರಾವಣನ ಮೈಗೂ ಒಂದು ಶೋಭಾತಿಶಯವನ್ನು ಉಂಟು ಮಾಡುತ್ತಿದ್ದಳು.
ಪಕ್ಕದಲ್ಲಿರುವ ಸೀತೆಯ ಆಭರಣ ಧ್ವನಿಯಿಂದ ಆ ರಾಕ್ಷಸ ರಾಜನು ಗುಡುಗುತ್ತಿರುವ ಮೇಘದಂತೆ ತೋರುತ್ತಿದ್ದನು. ಹೀಗೆ ಅತಿವೇಗದಿಂದ ಸೀತೆಯನ್ನಪಹರಿಸಿಕೊಂಡು ಹೋಗುತ್ತಿರುವಾಗ ಆ ಗಮನ ವೇಗದಲ್ಲಿ ಸೀತೆಯ ತಲೆಯಲ್ಲಿ ಮುಡಿದಿದ್ದ ಹೂಗಳೆಲ್ಲವೂ ಪುಷ್ಪವೃಷ್ಟಿಯನ್ನು ಕರೆದಂತೆ ಸುತ್ತಲೂ ಉದುರಿ ನೆಲದ ಮೇಲೆ ಬೀಳುತ್ತಿದ್ದವು. ಹೀಗೆ ಕೆಳಗೆ ಬಿದ್ದ ಆ ಪುಷ್ಪರಾಶಿಯು ತಿರುಗಿ ಅವನ ಗಮನವೇಗದಿಂದ ಮೇಲೆ ಚಿಮ್ಮಿ ಆ ರಾವಣನೊಡನೆಯೇ ಗಾಳಿಯಿಂದ ಸೆಳೆಯಲ್ಪಡುತ್ತಾ ಅವನ ಸುತ್ತಲೂ ಹಾರಿ ಬರುತ್ತಿರಲು ಉನ್ನತವಾದ ಮೇರು ಪರ್ವತದ ಸುತ್ತಲೂ ಚಂದ್ರಮಾ ನಕ್ಷತ್ರಮಾಲೆಯು ಆವರಿಸಿದಂತೆ ರಾವಣನ ಸುತ್ತಲೂ ಕಾಣಿಸುತ್ತಿತ್ತು. ಹೀಗೆ ಹೋಗುತ್ತಿರುವಾಗ ಸೀತೆಯ ರತ್ನ ಖಚಿತವಾದ ಕಾಲಂದುಗೆಯು ಕಾಲಿನಿಂದ ಜಾರಿ ಮಿಂಚಿನಂತೆ ಹೊಳೆಯುತ್ತಾ ಮಧುರ ಧ್ವನಿಯೊಡನೆ ಕೆಳಗೆ ಬಿದ್ದಿತು. ಆಕಾಶದ ಕೊಳ್ಳಿಯಂತೆ ತೇಜಸ್ಸಿನಿಂದ ಜಾಜ್ವಲ್ಯಮಾನಳಾದ ಸೀತೆಯನ್ನು ರಾವಣನು ಅಂತರಿಕ್ಷ ಮಾರ್ಗದಲ್ಲಿಯೇ ಎತ್ತಿಕೊಂಡು ಹೋಗುತ್ತಿದ್ದನು. ಅಗ್ನಿಯಂತೆ ಜ್ವಲಿಸುತ್ತಿರುವ ಆ ಸೀತೆಯ ಭೂಷಣಗಳೆಲ್ಲವೂ ಗಲಗಲನೆ ಧ್ವನಿ ಮಾಡುತ್ತಾ ಆಕಾಶದಿಂದ ನಕ್ಷತ್ರಗಳು ಬೀಳುವಂತೆ ಒಂದೊಂದಾಗಿ ನೆಲದ ಮೇಲೆ ಬೀಳುತ್ತಿದ್ದವು. ಚಂದ್ರನಂತೆ ಹೊಳೆಯುತ್ತಿದ್ದ ಆಕೆಯ ಮುತ್ತಿನ ಹಾರವು ಅವಳ ಎದೆಯಿಂದ ಜಾರಿ ಆಕಾಶದಿಂದ ಬೀಳುವ ಗಂಗಾ ನದಿಯಂತೆ ನೆಲದ ಮೇಲೆ ಬಿದ್ದಿತು. ಇವರು ಅಂತರಿಕ್ಷದಲ್ಲಿ ಹೋಗುತ್ತಿರುವಾಗ ಅಲ್ಲಲ್ಲಿ ಗಮನ ವೇಗದಿಂದುಂಟಾದ ಗಾಳಿಗೆ ಸಿಕ್ಕಿದ ಮರಗಳು ಬಗೆ ಬಗೆಯಾದ ಪಕ್ಷಿಗಳ ಧ್ವನಿಗಳೊಡಗೂಡಿ ಚಲಿಸುತ್ತಿರಲು ಅವು ಸೀತೆಯನ್ನು ನೋಡಿ ಹೆದರಬೇಡವೆಂದು ಕೈಯಾಡಿಸಿ ಸಮಾಧಾನಪಡಿಸುವಂತೆ ತೋರುತ್ತಿದ್ದವು. ಅಲ್ಲಲ್ಲಿ ದಾರಿಗಡ್ಡಲಾಗಿದ್ದ ನದಿಗಳಲ್ಲಿ ತಾವರೆಗಳೆಲ್ಲವೂ ಮುರಿದು ಅಲ್ಲಿನ ಜಲಚರ ಪಕ್ಷಿಗಳೆಲ್ಲವೂ ಭಯದಿಂದ ಒಳಗಡಗಿರಲು ಆ ನದಿಗಳು ತಮ್ಮ ಪ್ರಿಯಸಖಿಯಾದ ಸೀತೆಯ ಸಂಕಟವನ್ನು ನೋಡಿ ಸಹಿಸಲಾರದೆ ಉಚ್ಛ್ವಾಸ ನಿಶ್ವಾಸಗಳನ್ನು ಬಿಟ್ಟು ದುಃಖಿಸುವಂತೆ ಕಾಣುತ್ತಿದ್ದವು. ದಾರಿಯಲ್ಲಿದ್ದ ಸಿಂಹಗಳು, ಹುಲಿಗಳು, ಜಿಂಕೆಗಳು, ವನಪಕ್ಷಿಗಳು ಮುಂತಾದ ಪ್ರಾಣಿಗಳೆಲ್ಲವೂ ಆ ಸೀತೆಯು ಹೋಗುವ ದಾರಿಯಲ್ಲಿ ಸುತ್ತಲೂ ಬಂದು ಸೇರಿ ರಾವಣನ ಮೇಲೆ ಕೋಪದಿಂದ ಅವನ ಛಾಯೆಯನ್ನೇ ಹಿಡಿದು ಹಿಂಬಾಲಿಸಿ ಓಡಿದವು. ಅಲ್ಲಲ್ಲಿದ್ದ ಪರ್ವತಗಳು ರಾವಣನು ಸೀತೆಯನ್ನೆತ್ತಿಕೊಂಡು ಹೋಗುವುದನ್ನು ನೋಡಿ ಶಿಖರಗಳೆಂಬ ತೋಳುಗಳನ್ನು ನೀಡಿ ನದಿಗಳೆಂಬ ವ್ಯಾಜದಿಂದ ಕಣ್ಣೀರನ್ನು ಬಿಟ್ಟು ದುಃಖದಿಂದ ಗೋಳಿಡುವಂತೆ ತೋರಿದವು. ಸೂರ್ಯನು ಕೂಡ ಸೀತಾಪಹಾರವನ್ನು ನೋಡಿ ಕೇವಲ ಕಾಂತಿಹೀನನಾಗಿ ದೈನ್ಯದಿಂದ ದುಃಖಿಸುವಂತೆ ಬಿಳುಪೇರಿದ ಬಿಂಬವುಳ್ಳವನಾಗಿದ್ದನು. ಈ ಸೀತಾಪಹಾರವನ್ನು ನೋಡುತ್ತಿದ್ದ ಸಮಸ್ತ ಭೂತಗಳು ಅಲ್ಲಲ್ಲಿ ಗುಂಪು ಗುಂಪಾಗಿ ಸೇರಿ, ಅಯ್ಯೋ, ಇನ್ನು ಲೋಕದಲ್ಲಿ ಧರ್ಮದಿಂದೇನು, ಸತ್ಯದಿಂದೇನು, ರುಚು ಸ್ವಭಾವದಿಂದೇನು, ಲೋಕದಲ್ಲಿ ಇನ್ನು ದಯೆಯೆಂಬುದು ಎಲ್ಲಿರುವುದು? ಲೋಕನಾಥನಾದ ಶ್ರೀರಾಮನ ಪ್ರಿಯಪತ್ನಿಯನ್ನೇ ಈ ಕ್ರೂರ ರಾಕ್ಷಸನು ಕದ್ದೊಯ್ಯುತ್ತಿರುವನಲ್ಲ ಎಂದು ಕೂಗಿ ಮೊರೆಯಿಡುತ್ತಿದ್ದವು.
ಅಲ್ಲಲ್ಲಿ ಜಿಂಕೆಯ ಮರಿಗಳು ಭಯದಿಂದ ನಡುಗುತ್ತಾ ಕಂದಿದ ಮುಖದಿಂದ ಕೂಡಿ ತಮ್ಮ ಚಂಚಲ ದೃಷ್ಟಿಗಳಿಂದ ಸೀತೆಯನ್ನು ನೋಡಿ ನೋಡಿ ಕಣ್ಣೀರು ಬಿಟ್ಟು ರೋದನ ಮಾಡುತ್ತಿದ್ದವು. ಅತ್ತಲಾಗಿ ಸಹಿಸಲಾರದ ದುಃಖದಿಂದ ಹಾ ರಾಮ, ಹಾ ಲಕ್ಷ್ಮಣ ಎಂದು ಮಧುರ ಸ್ವರದಿಂದ ಕೂಗಿ ಗೋಳಿಡುತ್ತಾ ಬಾರಿ ಬಾರಿಗೂ ಭೂಮಿಯನ್ನು ನೋಡುತ್ತಿದ್ದ ಆ ಸೀತೆಯನ್ನು ಕಂಡು ವನದೇವತೆಗಳು ದುಃಖದಿಂದ ಗಡಗಡನೆ ನಡುಗುತ್ತಿದ್ದರು. ಕೆದರಿದ ಮುಂಗುರುಳುಗಳಿಂದಲೂ ಮಾಸಿದ ತಿಲಕದಿಂದಲೂ ಅತಿ ದೀನ ದೆಸೆಯನ್ನು ಹೊಂದಿ ಗೋಳಿಡುತ್ತಿರುವ ಸೀತೆಯನ್ನು ಇದು ತನ್ನ ವಂಶನಾಶಕ್ಕೆ ಕಾರಣವೆಂಬುದನ್ನು ತಿಳಿಯದೆ ರಾವಣನು ನಿರ್ಭಯವಾಗಿ ಎತ್ತಿಕೊಂಡೇ ಹೋಗುತ್ತಿದ್ದನು. ಅಂದವಾದ ದಂತಪಂಕ್ತಿಗಳಿಂದಲೂ ಸ್ವಚ್ಛವಾದ ಮಂದಹಾಸದಿಂದಲೂ ಕೂಡಿದ್ದ ಆ ಸೀತೆಯು ಆಗ ತನ್ನನ್ನು ರಕ್ಷಿಸತಕ್ಕ ಬಂಧುಗಳಾರೂ ಇಲ್ಲದೆ, ರಾಮಲಕ್ಷ್ಮಣರನ್ನು ಕಾಣದೆ ಕಂದಿದ ಮುಖವುಳ್ಳವಳಾಗಿ ಭಯದಿಂದ ನಡುಗುತ್ತಿದ್ದಳು. ಇಲ್ಲಿಗೆ ಐವತ್ತೆರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.